ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ಯಾವುದೇ ರೀತಿಯ ಮಸಾಲೆ ರುಬ್ಬದೆ ದಿಢೀರಂತ ಸುಲಭವಾಗಿ ಮಾಡ್ಕೋಬೋದು. ಬ್ಯಾಚುಲರ್ಸ್ ಮತ್ತು ವರ್ಕಿಂಗ್ ವುಮೆನ್ಸ್ಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ವಿಡಿಯೋನು ಕೊನೆವರೆಗೂ ನೋಡಿ. ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕೆಲವೊಂದು ಟಿಪ್ಸ್ಗಳಿರ್ತವೆ, ನೀವು ಸ್ಕಿಪ್ ಮಾಡಿದರೆ ಆ ಯಾವುದೇ ಟಿಪ್ಸ್ಗಳು ನಿಮಗೆ ತಿಳಿಯಲ್ಲ. ಸೊ ಹಾಗಾಗಿ ವಿಡಿಯೋನು ಕೊನೆವರೆಗೂ ನೋಡಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಲ್ಪ್ ಆಗುವಂಥ ನಾನು ಟ್ರಿಕ್ಸನ್ನು ಕೊಡ್ತಿದ್ದೀನಿ, ಶಾರ್ಟ್ಕಟ್ ಮೆಥಡ್. ಸೊ ಅದನ್ನು ಕೂಡ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ. ಬನ್ನಿ, ಇವಾಗ ಮಾಡೋ ವಿಧಾನವನ್ನು ನೋಡ್ಕೊಂಡು ಬರೋಣ. ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು, ಪಾತ್ರೆ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಚಟಪಟ ಅಂದಮೇಲೆ ನಾನು ಕರಿಬೇವಿನ ಸೊಪ್ಪು ಹಾಕ್ಕೊತೀನಿ. ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ ಮತ್ತು ಟೊಮೆಟೊವನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದು ನೋಡಿರಿ, ಯಾವುದೇ ರೀತಿ ನೀವು ರುಬ್ಬುವಂತಹ ಅವಶ್ಯಕತೆಯೇ ಇಲ್ಲ, ಯಾವುದೇ ಮಸಾಲೆ ರುಬ್ಬೋದು ಬೇಕಾಗಿಲ್ಲ, ದಿಢೀರಂತ ಮಾಡ್ಕೋಬೋದು. ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇನ್ಸ್ಟೆಂಟ್ egg masala curry ಅಂತಲೂ ನೀವು ಕರಿಬಹುದು. ನೋಡಿ, ಇವಾಗ ನಮ್ಮದು ಬೇಯೋದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಮಸಾಲೆ ಪೌಡರ್, ಮನೆಯಲ್ಲಿ ಯಾವ್ದು ಇರ್ತಲ್ಲ ಮಸಾಲೆ, ಆ ಮಸಾಲೆಯನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊಳ್ಳೋಣ. ಮಿಕ್ಸ್ ಮಾಡಿ ತೊಗೊಂಡು ಒಂದು ಚಮಚದಷ್ಟು ಖಾರ ಹಾಕ್ಕೊತಾ ಇದ್ದೀನಿ. ಖಾರದ ಪೌಡರ್ ನಿಮಗೆ ಎಷ್ಟು ಯಾವ ಕ್ವಾಂಟಿಟಿಯಲ್ಲಿ ಮಾಡ್ತೀರಾ ಆ ಕ್ವಾಂಟಿಟಿಯಲ್ಲಿ ಖಾರದ ಪೌಡರನ್ನು ಹಾಕ್ಕೋಬೋದು. ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ನಿಮ್ಗೆ ಗ್ರೇವಿ ತಿಕ್ಕಾಗಬೇಕಾ ಅಥವಾ ಸ್ವಲ್ಪ ಜಾಸ್ತಿ ತೆಳುವಾಗಿರಬೇಕಾ ನೋಡ್ಕೊರಿ. ಯಾವ್ದು ಯಾವ ಥರ ಬೇಕೋ ಆ ಥರ ನೀರು ಹಾಕಿ ತೊಗೊಂಡು ಇವಾಗ ನಾವು ಮೊಟ್ಟೆಯನ್ನು ಕಟ್ ಮಾಡಿ ಕುದಿಸಿ ಇಟ್ಕೊಂಡಿದ್ದೀನಿ. ಆ ಮೊಟ್ಟೆಯನ್ನು ಇದಕ್ಕೆ ಹಾಕೋಕ್ಕಿಂತ ಮೊದಲು ನಮ್ಮ ಮನೇಲಿ ಯಾವುದಾದ್ರೂ ಸಾಸ್ಗಳಿದ್ದರೆ, ಈ ಸೋಯಾ ಸಾಸ್ ಯಾವುದಾದ್ರೂ ಸ್ನ್ಯಾಕ್ಸ್ ತಂದೇ ತಂದಿರ್ತೀವಿ, ಅದನ್ನು ಹಾಕ್ಬೋದು. ಇಲ್ಲ ಗ್ರೇವಿ ತಿಕ್ಕಾಗಬೇಕಲ್ಲ, ಹಾಗಾಗಿ ನಾನು ಸ್ವಲ್ಪ ಕಡಲೆ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಇದು ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ ಒಮ್ಮೆ. ಇವಾಗ ಸ್ವಲ್ಪ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಒಂದು ಚಮಚದಷ್ಟು ಹಸಿ ಕಡಲೆ ಪುಡಿ. ಹಸಿ ಕಡಲೆ ಪುಡಿ ಅಂದರೆ ಬಜ್ಜಿಗೆ ಬಳಸ್ತೀರಲ್ಲ ಅದು, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಗ್ರೇವಿ ತಿಕ್ಕಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿರಿ, ಒಂದು ಚಮಚದಷ್ಟು ಕಡಲೆ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದಕ್ಕಿಂತ ಮೊದಲು ನಾನು ಸ್ವಲ್ಪ ಸೋಯಾ ಸಾಸನ್ನು ಹಾಕ್ತಿದ್ದೀನಿ, ಟೇಸ್ಟು ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಸೋಯಾ ಸಾಸ್, ನೆಕ್ಸ್ಟ್ ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸನ್ನು ಹಾಕಿ ಈ ಗ್ರೇವಿ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಗ್ರೇವಿ ಕುದ್ದು ಮೇಲ್ಗಡೆ ಎಣ್ಣೆ ತೇಲ್ತಾ ಇದೆ ಅನ್ನುವಾಗ ನಾವು ಇದಕ್ಕೆ ಕುದಿಸಿ ಕಟ್ ಮಾಡಿ ಇಟ್ಕೊಂಡಂತಹ ಎಗ್ಗನ್ನು ಹಾಕಿದರೆ ನಮ್ಮದು ಸೂಪರ್ ಟೇಸ್ಟಿಯಾದಂತಹ egg curry ಸಿಂಪಲ್ ಸಿಂಪಲ್ಲಾಗಿರುತ್ತೆ, ಬಟ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋನು ಕೊನೆವರೆಗೂ ನೋಡಿ, ಯಾಕಂದರೆ ನಾನು ಕೊನೆಯಲ್ಲಿ ನಿಮಗೊಂದು ಟ್ರಿಕ್ಸ್ ಹೇಳ್ತೀನಿ, ಈಸಿಯಾಗಿರ್ತೈತಿ, ಸೊ ತು ಎಲ್ರಿಗೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ. ಇವಾಗ ನಾನು ನೋಡಿರಿ ಕುದ್ದಿದೆ, ಎಣ್ಣೆ ಮೇಲ್ಗಡೆ ಬಂದಿದೆ ಅಲ್ವಾ. ಇವಾಗ ನಾನು ಕಟ್ ಮಾಡಿ ಕುದಿಸಿ ಕಟ್ ಮಾಡಿ ಇಟ್ಕೊಂಡಂತಹ ಮೊಟ್ಟೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮಿಷ್ಟ, ನಿಮಗೆ ಬೇಕು ಅಂದರೆ ನೀವು ಹಾಗೆ ಇಡೀ ಮೊಟ್ಟೆಯನ್ನು ಕೂಡ ಇದರಲ್ಲಿ ಹಾಕ್ಬೋದು. ಇವಾಗ ನೋಡಿರಿ ಸ್ವಲ್ಪ ಮಿಕ್ಸ್ ಮಾಡಿದರೆ ನಮ್ಮದು ಸೂಪರ್ ಟೇಸ್ಟಿಯಾದಂತಹ egg curry ರೆಡಿ ಆಗುತ್ತೆ. ಇದಕ್ಕೆ ಭಾಳ ಟೈಮ್ ಏನು ಬೇಕಿಲ್ಲ. ಮೊಟ್ಟೆ ಕುದ್ರೆ ನಮಗೆ ಎರಡು ನಿಮಿಷ ಮೂರು ನಿಮಿಷದಲ್ಲಿ egg curry ರೆಡಿಯಾಗುತ್ತೆ. ಸಡನ್ನಾಗಿ ದಿಢೀರಂತ ನಮ್ಮ ಏನು ಮಾಡ್ಕೋಬೇಕು ಅಂತ ಯೋಚನೆ ಬಂದಾಗ ಈ ರೀತಿ ಮಾಡ್ಕೊರಿ, ಸೂಪರ್ ಟೇಸ್ಟಿಯಾದಂತಹ egg curry ರೆಡಿ ಆಯಿತು. ಇವಾಗ ನಾವು ಟ್ರಿಕ್ಸ್ ನೋಡುವಂತಹ ಸಮಯ. ಟ್ರಿಕ್ಸ್ ಏನಪ್ಪ ಅಂದರೆ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗುವ ರಾಜ್ಯಗಳು ಯಾವುವು ಅಂದಾಗ ನಾನು ಮ್ಯಾಪ್ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ರೀತಿಯಾಗಿ ಪೂರ್ವ ಪಶ್ಚಿಮದಿಂದ ಪೂರ್ವಕ್ಕೆ ಹೋಗುತ್ತೆ. ಸೊ ಆ ರೀತಿಯಾಗಿ ನಾವು ರಾಜ್ಯಗಳನ್ನ ನೆನಪಿಟ್ಕೊಂಡಾಗ ಶಾರ್ಟ್ಕಟ್ ಮೆಥಡನ್ನು ನೋಡೋಣ. ಪಮ್ಮಿ ಮಗ ರಾಜಛತ್ರಿ ಅಂತ ನಾವು ನೆನಪಿಟ್ಕೋಬೇಕು. ಪಮ್ಮಿ ಮಗ ರಾಜಛತ್ರಿಯನ್ನು ನಾವು ವಿಸ್ತರಿಸಿ ಬರೆದಾಗ ಪ ಅಂದ್ರೆ ಪಶ್ಚಿಮ ಬಂಗಾಳ, ಮಿ ಅಂದ್ರೆ ಮಿಜೋರಾಂ, ಮ ಅಂದ್ರೆ ಮಧ್ಯಪ್ರದೇಶ್, ಗ ಅಂದ್ರೆ ಗುಜರಾತ್, ರ ಅಂದ್ರೆ ರಾಜಸ್ಥಾನ್, ಜ ಅಂದ್ರೆ ಜಾರ್ಖಂಡ್, ಚ ಅಂದ್ರೆ ಛತ್ತೀಸ್ಗಢ, ತ್ರಿ ಅಂದ್ರೆ ತ್ರಿಪುರ. ಈ ರೀತಿಯಾಗಿ ಶಾರ್ಟಾಗಿ ನೆನಪಿಟ್ಕೊಂಡಾಗ ನಾವು ರಾಜ್ಯಗಳನ್ನು ಸೀರಿಯಲ್ ಆಗಿ ಕೂಡ ನಾವು ಹೇಳ್ಬೋದು, ಅಥವಾ ಯಾವುದೇ ಒಂದಲ್ಲಿ ಒಂದು ರಾಜ್ಯವನ್ನು ಕೇಳಿದರೂ ಕೂಡ ನಾವು ಆನ್ಸರನ್ನು ನೇರವಾಗಿ ಎಕ್ಯುರೇಟಾಗಿ ಮಾಡ್ಬೋದು ಫ್ರೆಂಡ್ಸ್. ಸೊ ಇದೇ ರೀತಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಒಂದೊಂದು ಅಡುಗೆಯ ಜೊತೆ ಒಂದೊಂದು ಶಾರ್ಟ್ಕಟ್ ಮೆಥಡನ್ನು ಹೇಳಿದ್ದೀನಿ. ತುಂಬ ಈಸಿಯಾಗಿದೆ, ಬಟ್ ನೀವು ಕೂಡ ಇಲ್ಲಿವರೆಗೂ ಆ ವಿಡಿಯೋವನ್ನು ಯಾರೆಲ್ಲ ನೋಡಿಲ್ಲ ಅದನ್ನು ಕೂಡ ಹಳೆ ವಿಡಿಯೋವನ್ನು ಕೂಡ ನೋಡಿ ನೋಟ್ಸ್ ಮಾಡ್ಕೊಳ್ಳಿ. ಎಕ್ಸಾಮ್ಸ್ಗೆ ಪ್ರತಿಯೊಂದು ಎಕ್ಸಾಮ್ಸ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗಳಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.